ಚಿಕ್ಕೋಡಿ ಐನೂರ ಮೂವತ್ತ ಏಳನೇ ಕನಕದಾಸರ ಜಯಂತಿ ನಿಮಿತ್ತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳಿಂದ ಮಾಲಾರ್ಪಣೆ. ಚಿಕ್ಕೋಡಿ ಜಿಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳಿಂದ ಕನಕದಾಸ ಮೂರ್ತಿಗೆ ಮಾಲಾರ್ಪಣೆ ಮಾಡುವುದರ ಮುಖೇನ ಅದ್ದೂರಿಯಾಗಿ ಐನೂರ ಮೂವತ್ತ ಏಳನೇ ಜಯಂತಿ ಕಾರ್ಯಕ್ರಮದಲ್ಲಿ ಮಾಜಿ ಎಂಎಲ್ಸಿ ಆದ ಶ್ರೀ ಮಹಂತೇಶ್ ಕವಟಗಿಮಠ, ಬಿಜೆಪಿ ಜಿಲ್ಲಾಧ್ಯಕ್ಷರು ಆದ ಸತೀಶ್ ಅಪ್ಪಾಜಿಗೌಡ ಹಾಗೂ ಕಾರ್ಯಕರ್ತರು ಕನಕದಾಸ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ತೆಂಗಿನಕಾಯಿ ಒಡೆದು ಅಭಿನಂದಿಸಿದ್ದಾರೆ. ಚಿಕ್ಕೋಡಿಯಲ್ಲಿ ಡೊಳ್ಳು ಬಾರಿಸುವುದು ಮುಖಾಂತರ ಕನಕದಾಸ ಮೂರ್ತಿ ಮೆರವಣಿಗೆಯಲ್ಲಿ ಮಹಿಳೆಯರು ತಲೆಯ ಮೇಲೆ ಕಳಸವನ್ನ ಹೊತ್ತುಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಶುಭ ಕೋರಿದ್ದಾರೆ. ಕನಕದಾಸ ಜಯಂತಿ ನಿಮಿತ್ತವಾಗಿ ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಬಿಜೆಪಿ ಮುಖಂಡರು ಭೇಟಿ ಕೊಟ್ಟು ಕನಕದಾಸ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಭಿನಂದಿಸಿದರು. ತದನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಚಿಕ್ಕೋಡಿ ಅಧ್ಯಕ್ಷರು ಆದ ಸಂತೋಷ್ ಪೂಜಾರಿ ಇವರಿಗೆ ಕೆರೂರು ಗ್ರಾಮದ ಸಂಘಟನೆಯ ಕಾರ್ಯಕರ್ತರು ಸತ್ಕಾರ ಸಮಾರಂಭದ ಮುಖಾಂತರ ಅಭಿನಂದಿಸಿದರು. ಇನ್ನು ಕಾರ್ಯಕ್ರಮದ ನಿಮಿತ್ತವಾಗಿ ತಾಲೂಕು ಅಧ್ಯಕ್ಷರು ಆದ ಸಂತೋಷ್ ಪೂಜಾರಿ, ಬೆಳಗಾವಿ ಜಿಲ್ಲಾ ಸಂಚಾಲಕರು ಆದ ಸಂಜು ಬಡಿಗೇರ್, ಸಮಾಜ ಸೇವಕರು ಆದ ಚಂದ್ರಕಾಂತ್ ಹುಕ್ಕೇರಿ ನಂತರ ಕನಕದಾಸ ಜಯಂತಿ ನಿಮಿತ್ತವಾಗಿ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂತೋಷ್ ಪೂಜಾರಿ ಹಾಗೂ ಕಾರ್ಯಕರ್ತರು, ಪತ್ರಕರ್ತರು ಆದ ಶ್ರೀ ರಾಜು ಮುಂಡೆ, ಪರಮೇಶ್ ಬೈಂದ್, ಪ್ರಶಾಂತ್ ಗಸ್ತಿ ಇವರಿಗೆ ಸತ್ಕರಿಸಿ ಅಭಿನಂದಿಸಿದರು. ಇನ್ನು ಕನಕ ಇನ್ನು ಕನಕ ಜಯಂತಿ ಕಾರ್ಯಕ್ರಮದ ಸಂದರ್ಭದಲ್ಲಿ ಬೀರಪ್ಪ ಬನ್ನಿ, ವಿನಯ್ ಒಡೆಯರ್, ರಾಜು ನದಾಫ್, ಭಗವಂತ ಖಜುಗಿನ್ನಿ, ಶಂಕರ್ ಪೂಜಾರಿ ಗಜುಕಟ್ಟೆಗರ್, ಲಕ್ಷ್ಮಣ್ ಒಡೆಯರ್, ಶಿವಪ್ಪ ಬೆಕ್ಕೇರಿ ಸಂಘಟನೆಯ ಕಾರ್ಯಕರ್ತರು ಹಾಗೂ ಮುಖಂಡರ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಜರುಗಿದೆ.
ಈ ಕಡೆ ಈ ಕಡೆ ಜರ ಸೈಡ್ ಆಗ್ರಿ, ಜರ ಸೈಡ್ ಆಗ್ರಿ. ಈ ಕಡೆ ಈ ಕಡೆ ಈ ಕಡೆ.
ವಿಜಯವಾಣಿ ವಿಜಯ ಕರ್ನಾಟಕ ಬರೋವರು ಬರ್ತಿಲ್ಲ. ಬರ್ರಿ ಬರ್ರಿ.
ಈಗ ಲೇಟ್ ಐತಿನ ಬರೋದ್ರ ಎಲ್ಲಿಂದ್ರ
ಎಲ್ಲರಿಗೂ ನಮಸ್ಕಾರಗಳು. ಕನಕ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ನಾವು ಚಿಕ್ಕೋಡಿಯಲ್ಲಿ ಐದುನೂರ ಮೂವತ್ತೇಳನೆಯ ಕನಕ ಜಯಂತಿ ಉತ್ಸವನ ಮಾಡ್ತಾಯಿದ್ದೀವಿ. ಆ ಕಾರಣಕ್ಕೆ ನಮ್ಮ ಜಯಂತಿನೆಲ್ಲ ಚಲೋ ಆಗೈತಿ. ಒಂದು ಸ್ವಲ್ಪ ನಮ್ದು ಬೇಡಿಕೆಗಳು ಏನಂದ್ರೆ, ನಮ್ಮ ಸಮಾಜದಿಂದ ಅಂದ್ರೆ ರೀ, ಅಷ್ಟೇ ಇಲ್ಲಿ ಬರ್ತಕ್ಕಂಥ ಜನರಿಗೆ ಇಲ್ಲಿ ಕನಕ ಭವನ ಇಲ್ಲ ಆಗೈತೆ ರೀ. ಸ್ವಲ್ಪ ಕನಕ ಭವನ ಆಗ್ಬೇಕಂತೇಳಿ ನಮ್ಮ ಸಮಾಜದಿಂದ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ಅದೊಂದು, ಮತ್ತು ಸಮಾಜಿಕ ಎಸ್ ಟಿ ಮೀಸಲಾತಿ ಸಿಗ್ತಾ ಇಲ್ಲ, ಅದು ಕೂಡ ಆಗಬೇಕು. ನಾವು ಸರ್ಕಾರಕ್ಕೆ ಮನವಿ ಮಾಡ್ಬೇಕಂತೇಳಿ ಇದು ಮಾಡ್ತಾ ಇದ್ದೀವಿ. ಅಷ್ಟು ಆದಷ್ಟು ಸ್ವಲ್ಪ ಜಲ್ದಿ ಆಗಬೇಕು. ಭಾಳ ಸಲ ಮನವಿ ಮಾಡಿದ್ದೀವಿ. ಮತ್ತು ಚಿಕ್ಕೋಡಿಯಲ್ಲಿ ಕನಕ ಭವನ ಆಗಲಿ ಅಂತ ನಾವು ಭಾಳ ಸಲ ಮನವಿಯನ್ನು ಕೊಟ್ಟಿದ್ದೀವಿ ನಾವು. ಆದರೂ ಕೂಡ ಆಗ್ತಾ ಇಲ್ಲ ರೀ. ಅದನ್ನು ನಾವು ಸ್ವಲ್ಪ ಎಲ್ಲ ಮೀಡಿಯಾ ಮುಖಾಂತರ ಮತ್ತು ಸರ್ಕಾರಕ್ಕೆ ನಾವು ಹೇಳೋದಿಷ್ಟು ನಾವು.
ಹಾಂ ಹ್ಞೂ
ಈ ಸಲ ನಾವು ಯಾಕಂದ್ರೆ ಕೆಲವೊಂದು ಸಲ ಭಾಳಷ್ಟು ಸಲ ಮನವಿ ಕೊಟ್ಟಿದ್ದೀವಿ ನಾವು, ಅದು ಕೂಡ ಏನು ಆಗ್ತಾ ಇಲ್ಲ. ಆದ್ರೂ ನಾವೇನು ಇದು ಆಗಲಿಲ್ಲ ಅಂದ್ರೆ ನಾವು ಇನ್ನು ಉಗ್ರ ಹೋರಾಟ, ನಮ್ಮ ಸಮಾಜದಿಂದ ಉಗ್ರ ಹೋರಾಟಗಳು ಮಾಡೋರು. ಯಾಕಂದ್ರೆ ನಾವು ಇಷ್ಟು ಸಲ ಎಲ್ಲರಿಗೂ ಹೇಳ್ಕೊಂಡು ಸರ್ಕಾರಕ್ಕೆ ಇಷ್ಟು ಮನವಿ ಮಾಡಿದ್ರು ನಮ್ಮ ಸಮಾಜಕ್ಕೆ ಕಿಮ್ಮತ್ತು ಇಲ್ದಂಗೆ ಮಾಡತ್ತಾರು. ಇಲ್ಲಾಂದ್ರೆ ನಮ್ಮೆಲ್ಲ ಸಮಾಜರೆಲ್ಲ ನಾವೆಲ್ಲ ಕೂಡಿ ಹೋರಾಟಕ್ಕೆ ಇಳಿಯೋರ. ನೂರು ಟಕ್ಕೆ ಆಗಬೇಕು, ಆಗಿಸ್ಕೊಂಡು ಬಿಡೋದಿಲ್ಲ ಇದನ್ನು. ಯಾಕಂದ್ರೆ ನಾವು ಒಂದೇ ಸಲ ಎರಡು ಸಲ ಅಲ್ಲ, ಬರ್ತಾ ಪ್ರತಿ ವರ್ಷವೂ ನಾವು ಮನವಿ ಕೊಟ್ಕೋತ ಬಂದೀವಿ ನಾವು. ಮತ್ತು ಇಲ್ಲಿ ಭವನ ಇಲ್ಲ, ಏನಿಲ್ಲ, ಸಿಕ್ಕಾಪಟ್ಟೆ ನಮ್ಮ ಸಮಾಜ ಜನ ಐತಿ ಇಲ್ಲಿ. ಭಾಳಷ್ಟು ನಮ್ಮ ಸಮಾಜಕ್ಕೆ ಅನ್ಯಾಯ ಆಗತ್ತೆ ಇಲ್ಲಿ. ಅದಕ್ಕೆ ನಾವು ಹೇಳ್ತೀವಿ ನಮ್ಮ ಸಮಾಜದಿಂದ. ಸರಿ, ಸಂಗೊಳ್ಳಿ ಯುವ ಗರ್ಜನೆ ಜಿಲ್ಲಾ ಅಧ್ಯಕ್ಷ ರೀ.
ಚಿಕ್ಕೋಡಿ.
ಸಾಕಷ್ಟು ಜಾತಿಗಳಿಗೆ ಮೀಸಲಾತಿ ಕೊಟ್ಟಿದ್ದರು. ಅದ್ರಾಗ ಇದು ಒಂದು ಅಲ್ಪಸಂಖ್ಯಾತ ಸಮಾಜ ಅಂದ್ರೆ ಕುರುಬ ಸಮಾಜ. ಕರ್ನಾಟಕ ಕುರುಬ ಸಮಾಜ ಅಲ್ಪಸಂಖ್ಯಾತ ಸಾಕಷ್ಟು ಗಣ್ಯಮಾನ್ಯರಾಗಿ ಹೋಗಿದ್ದರು. ಈಗಾಗಲೇ ಕರ್ನಾಟಕದ ಮುಖ್ಯಮಂತ್ರಿ ಸುದ್ದ ಸಿದ್ದರಾಮಯ್ಯ ಸಾಹೇಬರು ಕುರುಬ ಸಮಾಜದವರು ಅದಾರು. ಮತ್ತು ಸಾಕಷ್ಟು ಸಂತರು ಆಗಿ ಹೋಗಿದ್ದಾರೆ. ಮತ್ತು ಅಗದಿ ಕಷ್ಟಾಳು ಸಮಾಜ ಅದು. ಕಷ್ಟಾಳು ಅಂದ್ರೆ ರಾತ್ರಿ ಇಲ್ಲ ಹಗಲಿಲ್ಲ ದುಡಿತಿರ್ತಾರೆ. ದುಡಿಯೋಂಥ ಸಮಾಜ, ದೇಶಕ್ಕಾಗಿ ರಾಜ್ಯಕ್ಕಾಗಿ ಪ್ರಾಣ ತ್ಯಾಗ ಮಾಡಿದಂಥ ಸಂಗೊಳ್ಳಿ ರಾಯಣ್ಣಂಥವ್ರು ಸುದ್ದ ಆಗಿ ಹೋದಂಥ ಸಮಾಜ ಅದ. ಆ ಸಮಾಜ ಬಗ್ಗೆ ಗೌರವ ಐತಿ, ಪ್ರತಿಯೊಬ್ಬರಿಗೂ ಗೌರವ ಐತಿ. ಆದರೆ ಚಿಕ್ಕೋಡಿ ಪಟ್ಟಣ ದೊಡ್ಡ ದೊಡ್ಡ ಪಟ್ಟಣ ಇದು. ಅಂದರೆ ಇವು ಈ ಉಪವಿಭಾಗ ಅಂದ್ರೆ ಒಂದು ಬೆಳಗಾವಿ ಒಂದು ಅರ್ಧ ಜಿಲ್ಲಾ ಇದು. ಚಿಕ್ಕೋಡಿ ಜಿಲ್ಲಾ ಆಗುವಂಥ ಪರಿಸ್ಥಿತಿ ಇದ್ದಂಥ ಉಪವಿಭಾಗ. ಇಲ್ಲಿ ಏನೈತಿ ಕನಕ ಭವನ ಇಲ್ಲ. ಕನಕ ಭವನ ಆಗೋದು ಭಾಳ ಮಹತ್ವ ಐತಿ. ಯಾಕಂದ್ರೆ ಸಾಕಷ್ಟು ಹೊರ ಹೊರನಾಡಿಂದ ಹೊರ ರಾಜ್ಯದಿಂದ ಕುರುಬ ಸಮಾಜದವ್ರು ಬರ್ತಾರೋ, ಆದರೆ ಅವ್ರಿಗೆ ಇಳ್ಕೊಳಕ್ಕಾಗಲಿ ಅಥವಾ ಒಂದು ವಿಶ್ರಾಂತಿ ಗೃಹ ಏನೂ ಇಲ್ಲ ಅವ್ರದ್ದು. ಸಮಾಜದ ವತಿಯಿಂದ ಏನೂ ಇಲ್ಲ. ಅದಕ್ಕೆ ಇವತ್ತು ಸಂಗೊಳ್ಳಿ ರಾಯಣ್ಣ ಜಯಂತಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಾಕತ್ತಿದ್ದರು.
ಸಾರಿ, ಕನಕ ಜಯಂತಿ ವಿಜೃಂಭಣೆಯಿಂದ ಆಚರಣೆ ಮಾಡಕತ್ತಿದ್ದರು. ಈ ಸಂದರ್ಭದೊಳಗೆ ಒಂದು ಸಮ ಸರ್ಕಾರಕ್ಕೊಂದು ಮನವಿ ಏನಂತಂದ್ರೆ, ಆದಷ್ಟು ಬೇಗನೆ ಚಿಕ್ಕೋಡಿ ಒಳಗೊಂದು ಕನಕ ಭವನ ನಿರ್ಮಾಣ ಆಗಬೇಕು ಮತ್ತು ಕುರುಬ ಸಮಾಜ ಅಂತ ಎಸ್ ಟಿ ಮೀಸಲಾತಿಯೊಳಗೆ ಸೇರ್ಪಡೆ ಮಾಡ್ಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತೇವೆ.
ತಮ್ಮ ಹೆಸರೇನು ರೀ?
ಚಂದ್ರಕಾಂತ್ ಹುಕ್ಕೇರಿ, ಸಮಾಜ ಸೇವಕರು, ಚಿಕ್ಕೋಡಿ.
ಸಂಸ್ ಕನಕ ಜಯಂತಿ ಶುಭಾಶಯ ಹೇಳ್ತಾ, ರಾಜ್ಯದಾಗ ಹಿಂದುಳಿದ ವರ್ಗ ಸಮಾಜ, ಕುರುಬರ ಸಮಾಜ ರಾಜ್ಯದಾಗ ದೊಡ್ಡ ಸಮಾಜ ಅಂತ ಹೇಳ್ಬೋದು. ರಾಜ್ಯದ ಸಿ ಎಮ್ ಕೂಡ ಈ ಸಮಾಜದವ್ರು ಇದ್ದಾರು. ಆದ್ರೆ ಇಷ್ಟು ವರ್ಷ ಸಮಾಜಕ್ಕೆ ಏನೂ ಕೊಡುಗೆ ಇಲ್ಲ ಅವ್ರದ್ದು. ಯಾಕಂದ್ರೆ ಸಮಾಜ ಮೀಸಲಾತಿ ಬೇಕಂತ ಕಳೆದ ಮೂವತ್ತು ವರ್ಷ ನಾಲ್ ಮೂವತ್ತು ನಲ್ವತ್ತು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದೈತಿ. ಇವತ್ತಿನವರೆಗೂ ಅದಕ್ಕೆ ಸ್ಪಂದಿಸ್ತಿಲ್ಲ. ಇದನ್ನು ನಾವು ಖಂಡಿಸ್ತೀವಿ. ಇಂಥ ಸಂದರ್ಭದಾಗ ಖಂಡಿಸ್ಬೇಕಾಗ್ತೈತಿ. ಯಾಕಂದ್ರೆ ಹಿಂದುಳಿದವ್ರ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಹಿಂದುಳಿದ ಉಳಿದಂಥ ಇದು ಸಮಾಜ. ಇದನ್ನು ಎತ್ತಿ ಹಿಡಿಯುವಂಥ ಕೆಲಸ ಇವರು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕಾಗೈತಿ. ಜೊತೆಗೆ ಕನಕ ಭವನ ಬೇಕಂತನೂ ನಮ್ಮ ಶ್ರೇಷ್ಠ ಸಂತ ಸಂತರು ಅವರು ಸಾಕಷ್ಟು ಕೊಡುಗೆ ಐತಿ ಸಂತರದ, ಅದು ಇತಿಹಾಸನೇ ತಮಗೂ ಎಲ್ಲ ಗೊತ್ತೈತಿ. ಹಾಗಾಗಿ ರಾಜ್ಯ ತುಂಬ ಕನಕ ಭವನ ಆಗಬೇಕು, ಕನಕ ಸ್ಟ್ಯಾಚ್ಯೂ ಆಗಬೇಕಂತ ಸಮಾಜ ವತಿಯಿಂದ ಸಾಕಷ್ಟು ಸರ್ತಿ ಒತ್ತಾಯ ಮಾಡಿದ್ವಿ. ಇವತ್ತಿನವರೆಗೂ ಕಡೆಗಣಿಸುತ್ತಾ ಬಂದೈತಿ. ಇದೇ ರೀತಿ ಮುಂದೆ ಹೋದ್ರೆ ಮುಂದೊಂದು ದಿವಸ ಸಮಾಜ ವತಿಯಿಂದ ಈ ಭಾಗದಾಗ ನಾವು ಹೋರಾಟ ಮಾಡಕ್ಕೆ ಮುಂದಾಗ್ತೀವಿ ಅಂತ ನಾವು ಸರ್ಕಾರಕ್ಕೆ, ಈ ಭಾಗದ ಜನಪ್ರತಿನಿಧಿಗೆ ಹೇಳಕ್ಕೆ ಇಷ್ಟಪಡ್ತೀವಿ. ಎಲ್ಲರಿಗೂ ಇನ್ನೊಮ್ಮೆ ಕನಕ ಜಯಂತಿ ಶುಭಾಶಯಗಳು ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದ.
ತಮ್ಮ ಹೆಸರೇನು ರೀ?
ಸಂಜು ಬಡಿಗೆ.
ಹಾಂ.
ಹಿಂದಾಗ್ರಿ, ಹಿಂದಾಗ್ರಿ, ಅಗಲಾಗ್ರಿ, ಅಗಲಾಗ್ರಿ, ಅಗಲ.
ಹಿಡ್ ಕೈ ಹತ್ರ ಎಲ್ಲರೂ.
ಭಕ್ತ ಕನಕ ದಾಸರಿಗೆ. ಸಂಜು ಎಲ್ಲಿದೆ? ವಿನು ಎಲ್ಲಿದೆ?
ಬರ್ರಿ ಬಡಿಗಾರ, ಬರ್ರಿಲ್ಲ.
ವಿನಾಯಕ್ ಎಲ್ಲಿದ?
ಬಡಿಗಾರ ಬರ್ರಿ.
ಸಂಜು ಫೋಟೋ ಹಿಡಿಪ. ಸಂಜು ಫೋಟೋ ಹಿಡಿ. ಹೊಡಿಪ, ಯಾವಾಗ ಹೊಡ್ಯಾವ ಸಂಜು.